Kumta ತಾಲೂಕಿನ ಕಾಗಲ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಶತಮಾನೋತ್ಸವ ಸ್ವರ್ಣ ಸಂಭ್ರಮದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರತಿಯೊಬ್ಬರಿಗೂ ತಾವು ಕಲಿತ ಶಾಲೆ ಎಂದರೆ ಅದೇನೋ ವಿವರಿಸಲಾಗದಂತಹ ಪ್ರೀತಿ. ಹಾಗೆಯೇ ಈ ಕಾಗಲ್ ಪ್ರಾಥಮಿಕ ಶಾಲೆ ಕೂಡ. kumta ತಾಲೂಕಿನ ಕಾಗಲ್ನಲ್ಲಿರುವ ಈ ಪ್ರಾಥಮಿಕ ಶಾಲೆ ಎಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿದೆ. ಸದಾ ಓಡಾಡಿ ಬಿದ್ದು ನಡೆದ ಶಾಲೆಯ ಆವರಣ, ಅನನ್ಯವಾದ ಸ್ನೇಹಿತರ ಬಳಗವನ್ನು ಎಂದೂ ಮರೆಯಲಾಗದ ಅನುಭವ ಹಾಗೂ ಸ್ನೇಹಿತರನ್ನು ನಮ್ಮ ಬದುಕಿಗೆ ನೀಡಿದ ಈ ಶಾಲೆಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು. ಬ್ರಿಟಿಷರ ಆಡಳಿತ ಕಾಲವಾದ ಹದಿನೆಂಟುನೂರ ಎಪ್ಪತ್ತರಲ್ಲೇ ಸ್ಥಾಪಿತವಾದ ಈ ಶಾಲೆಗೆ ಇದೀಗ ನೂರ ಐವತ್ನಾಲ್ಕು ವರ್ಷಗಳ ಇತಿಹಾಸ. ಈ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳು, ಊರ ನಾಗರಿಕರು, ಗಣ್ಯರು, ಶಿಕ್ಷಣಾಭಿಮಾನಿಗಳು ಸೇರಿಕೊಂಡು ಈ ಶಾಲೆಯ ಶತಮಾನೋತ್ತರ ಸ್ವರ್ಣ ಸಂಭ್ರಮ ಆಚರಿಸಲು ನಿರ್ಧರಿಸಿದ್ದು, ಇಂದು ಕಾಗಲ್ ಶಾಲೆಯಲ್ಲಿ ಇದರ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಕುರಿತು ಪ್ರಾಸ್ತಾವಿಕವಾಗಿ ಪರಮೇಶ್ವರ್ ಭಂಡಾರಿ ಮಾತನಾಡಿ, ನೂರ ಐವತ್ನಾಲ್ಕು ವರ್ಷಗಳ ಸುದೀರ್ಘ ಇತಿಹಾಸವಿರುವ ಕಾಗಲ್ ಶಾಲೆ ಬೆಳೆದು ಬಂದ ದಾರಿ ಹಾಗೂ ಶತಮಾನೋತ್ತರ ಸ್ವರ್ಣ ಸಂಭ್ರಮ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಗಾಲ್ ಇದು ದಿನಾಂಕ ಐದು ಏಳು ಒಂದು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಸ್ಥಾಪನೆಗೊಂಡಿದ್ದು ನೂರ ಐವತ್ನಾಲ್ಕು ವರ್ಷಗಳು ಸಂದಿವೆ. ಈ ಶಾಲೆಯು ಈ ಭಾಗದ ಮೊದಲ ಶಾಲೆ ಎಂಬ ಹೆಮ್ಮೆ ಊರ ಮಹನೀಯರದು. ಹೀಗಿರುವಾಗ ಹಳೆಯ ವಿದ್ಯಾರ್ಥಿಗಳು ಹಾಗೂ ಊರ ಪ್ರಮುಖರು ಶತಮಾನೋತ್ಸವವನ್ನು ಆಚರಿಸುವ ಬಗ್ಗೆ ಮುಖ್ಯಾಧ್ಯಾಪಕರಲ್ಲಿ ಸಮಾಲೋಚಿಸಿದಾಗ ಅಗ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳು ಮತ್ತು ಸೆಪ್ಟೆಂಬರ್ ತಿಂಗಳ ಮೊದಲ ವಾರ, ನಂತರ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ನವೆಂಬರ್ ತಿಂಗಳು ಎಸ್ ಡಿ ಎಂ ಸಿ ಸಭೆಯಲ್ಲಿ ಶತಮಾನೋತ್ಸವವನ್ನು ಆಚರಣೆಯ ಕುರಿತು ಚರ್ಚಿಸಿದಾಗ ಸಮಿತಿಯ ಸದಸ್ಯರು ಪಾಲಕರ ಅಭಿಪ್ರಾಯದ ಮೇರೆಗೆ ನಿರ್ಧಾರ ಮಾಡಿಕೊಳ್ಳುವ ಎಂಬ ಸಲಹೆಯನ್ನು ನೀಡಿದ್ದರಿಂದ ಡಿಸೆಂಬರ್ ತಿಂಗಳಿನಲ್ಲಿ ಶಾಲೆಯ ಎಸ್ ಡಿ ಎಂ ಸಿ ಪಾಲಕ ಪೋಷಕರ ಸಭೆ ಕರೆದು ಸಮಾಲೋಚನೆ ನಡೆಸಿದಾಗ ಶತಮಾನೋತ್ಸವವನ್ನು ಆಚರಿಸಿ ವಿಜೃಂಭಣೆಯಿಂದ ಆಚರಿಸುವ ಎಂಬ ಸಲಹೆ ಬಂದಾಗ ಮುಂದಿನ ಹಂತಕ್ಕಾಗಿ ಸಾರ್ವಜನಿಕ ಸಭೆಯನ್ನು ಕರೆಯುವ ಎಂಬ ಠರಾವು ಮಾಡಲಾಯಿತು. ಮುಂದಿನ ಹಂತವಾಗಿ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡಿ, ಅಲ್ಲದೆ ಊರಿನ ಪ್ರಮುಖರಿಗೆ ಪ್ರತ್ಯೇಕವಾಗಿ ಪತ್ರದ ಮೂಲಕ ಕರೆ ನೀಡುವುದರೊಂದಿಗೆ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಮುಂಜಾನೆ ಹತ್ತು ಗಂಟೆಗೆ ಸರಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಗಲ್ ಶಾಲೆ ಸಭಾಭವನದಲ್ಲಿ ಸಾರ್ವಜನಿಕ ಸಭೆಯನ್ನು ಕರೆಯಲಾಯಿತು. ಆ ದಿನದ ಸಭೆಯಲ್ಲಿ ಶತಮಾನೋತ್ಸವವನ್ನು ಆಚರಣೆಯನ್ನು ಸಂಭ್ರಮದಿಂದ ಊರಿನ ಎಲ್ಲ ಹಿರಿಯರು ಹಾಗೂ ಗಣ್ಯರು, ಶಾಲೆಯ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿಕೊಂಡು ಶತಮಾನೋತ್ಸವವನ್ನು ಮಾಡಿಯೇ ಮಾಡಬೇಕೆಂಬ ಪಣ ತೊಟ್ಟು ಅಂದಿನ ಠರಾವನ್ನು ಮಾಡಲಾಯಿತು.
ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಮಾತನಾಡಿ, ಕಾಗಲ್ ಶಾಲೆ ಹಾಗೂ ಗ್ರಾಮ ಪಂಚಾಯತ್ ಬಗ್ಗೆ ನನಗೆ ಹೆಮ್ಮೆ ಇದೆ. ಅಘನಾಶಿನಿಯ ತಟದಲ್ಲಿರುವ ಈ ಶಾಲೆಯಲ್ಲಿ ಕಲಿತ ಎಷ್ಟೋ ವಿದ್ಯಾರ್ಥಿಗಳು ಬೇರೆ ಬೇರೆ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದು ಖುಷಿಯ ಸಂಗತಿ ಎಂದು ಹೇಳಿದರು. ಹಾಗೂ ಶತಮಾನೋತ್ತರ ಸ್ವರ್ಣ ಸಂಭ್ರಮ ಕಾರ್ಯಕ್ರಮದ ರೂಪುರೇಷೆಗಳ ಕುರಿತಾಗಿ ಮಾಹಿತಿ ನೀಡಿದರು.
ಸಂಭ್ರಮದ ಪೂರ್ವಸಿದ್ಧತಾ ಸಭೆಯಲ್ಲಿ ನಾವಿವತ್ತಿದ್ದೇವೆ. ನಾನು ಕಲಿತ ಶಾಲೆ ಇದು, ನಾನು ಓದಿದ ಶಾಲೆ ಇದು, ನನಗೆ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಾಯ ಮಾಡಿದಂತಹ ಶಾಲೆ ಅನ್ನುವಂತಹ ಅಭಿಮಾನದಿಂದ ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಊರಿನ ನಾಗರಿಕರು, ಜನಪ್ರತಿನಿಧಿಗಳು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವ, ಸೇವೆ ಸಲ್ಲಿಸ್ತಾ ಇರೋರು ಎಲ್ಲರೂ ಬಹುಶಃ ನನಗನ್ನಿಸ್ತದೆ ಹಳೆ ಬೇರು ಹೊಸ ಚಿಗುರು ಎಲ್ಲರೂ ಸೇರಿಕೊಂಡಿದ್ದೀವಿ. ಹಾಗಾಗಿ ನಿಮ್ಮ ಸಮಯವನ್ನು ನಾನು ಹಾಳು ಮಾಡ್ದೇನೆ, ನೇರವಾಗಿ ವಿಷಯಕ್ಕೆ ಬರೋಣ. ಇದೊಂದು ಭಾಳ ಮಹತ್ವದ ಸಭೆ ಅಂತ ನಾನು ಭಾವಿಸ್ತೇನೆ. It's A memorable day, ಒಂದು ಮಹತ್ವದ ದಿವಸ ಕೂಡ ಹೌದು. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಂಥ ಎಲ್ಲರನ್ನ ನಾನು ಮತ್ತೊಮ್ಮೆ ಇಲಾಖೆ ಪರವಾಗಿ ಸ್ವಾಗತಿಸ್ತಾ, ಇಲ್ಲಿವರೆಗೆ ಏನಾಗಿದೆ ಅನ್ನೋದನ್ನು ನಮ್ಮ ಎದುರಿಗೆ ತೆರೆದಿಟ್ಟಿದ್ದಾರೆ. ಬಹುಶಃ ಈ ಸಭೆಯ ಆಶಯ ಕೂಡ ನಾವು ಎಲ್ಲಿದ್ದೇವೆ, ಎತ್ತ ಸಾಗಬೇಕು ಅನ್ನೋದನ್ನು ನಿರ್ಧರಿಸೋದಕ್ಕಾಗಿ ನಾವು ಸೇರಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಹಿರಿಯರು ಕೂಡ ಹೇಳ್ತಿದ್ರು, ಒಂದು ಊರು ಹೇಗಿದೆ ಅಂತ ನಾವು ಆ ಊರಿನ ಶಾಲೆಯನ್ನು ನೋಡಿದ್ರೆ ಗೊತ್ತಾಗ್ತದೆ ಅಂತ. ಆ ಊರಿನ ದೇವಾಲಯ, ಅದನ್ನೀಗ ಬ್ರ್ಯಾಕೆಟ್ನಲ್ಲಿ ಮಸೀದಿ ಮತ್ತು ಚರ್ಚ್ ಕೂಡ ತಗೊಳ್ಬೋದು. ಅದು ಹೇಗಿದೆಯೋ ಆ ಆ ಊರು ಹಾಗಿದೆ ಅಂತ. ಆ ಊರಿಗೆ ಹೆಣ್ಣು ತರೋದಿದ್ರೂ ತೊಂದರೆ ಇಲ್ಲ, ಕೊಡೋದಿದ್ರೂ ತೊಂದರೆ ಇಲ್ಲ.
ಇನ್ನು ಸಭೆಗೆ ಆಗಮಿಸಿದ kumta ಹೊನ್ನಾವರ ಶಾಸಕರಾದ ದಿನಕರ್ ಶೆಟ್ಟಿಯವರು ಮಾತನಾಡಿ, ನೂರ ಐವತ್ನಾಲ್ಕು ವರ್ಷಗಳ ಹಳೆಯ ಶಾಲೆಯ ಶತಮಾನೋತ್ತರ ಸ್ವರ್ಣ ಸಂಭ್ರಮ ಕಾರ್ಯಕ್ರಮ ನನ್ನ ಕ್ಷೇತ್ರದಲ್ಲಿ ಹಾಗೂ ನನ್ನ ಅವಧಿಯಲ್ಲಿ ನಡೆಯುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ. ಶಾಲೆ ಹಳೆಯದಾದರೂ ಕಟ್ಟಡವನ್ನು ಅಚ್ಚುಕಟ್ಟಾಗಿ ಇಟ್ಟಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೆ ಕಾರ್ಯಕ್ರಮಕ್ಕೆ ನೀವು ನಿರೀಕ್ಷೆ ಮಾಡಿರುವುದಕ್ಕಿಂತ ಹೆಚ್ಚು ಸಹಾಯ ಸಹಕಾರ ಮಾಡುವುದಾಗಿ ಭರವಸೆ ನೀಡಿದ್ರು ಮತ್ತು ಕಾರ್ಯಕ್ರಮದಲ್ಲಿ ಯಾವುದಕ್ಕೂ ಕೊರತೆಯಾಗದಂತೆ ನೋಡಿಕೊಳ್ಳುವಂತೆ ಸೂಚನೆ ನೀಡಿದ್ರು. ಶಾಲೆಯ ಅಭಿವೃದ್ಧಿಗೆ ಮತ್ತಷ್ಟು ಕಾರ್ಯಗಳನ್ನು ಮಾಡುವುದಾಗಿ ಭರವಸೆ ನೀಡಿದ್ರು.
ಇಲ್ಲಿ ಎಮ್ ಡಿ ಆದಂಥವ್ರು ಅಂಥವ್ರು ಯಾರಾದರೂ ಇದ್ದರೆ ಅಂಥವ್ರನ್ನು ಗುರುತಿಸಿದ್ರೆ ಅವರಿಂದನೂ ಅನುಕೂಲನೂ ಆಗ್ತದೆ. ಅದು ಒಂದು ಲಿಸ್ಟ್ ನೀವು ಮಾಡಬೇಕಾಗ್ತದೆ ಲೋಕಲ್ ಆಗಿ, ಅದೆಲ್ಲ ಮಾಡಿರಿ. ನಿಮ್ಮ ಜೊತೆ ನಾನು ಇರ್ತೇನೆ ಅನ್ನುವಂಥ ಮಾತಾಡ್ತೇನೆ, ಯಾಕಂದರೆ ನನ್ನ ಕ್ಷೇತ್ರ ಇದು. ಹೀಗಾಗಿ ನೀವು ಬೇಡ ಅಂತ ಹೇಳಿದ್ರೆ ನಾನು ಬರಲೇಬೇಕು, ನನ್ನ ಕ್ಷೇತ್ರ. ಈಗ ಒಳ್ಳೆ ಕಾರ್ಯಕ್ರಮ ನೀವೆಲ್ಲ ಹೇಗೂ ನಾನು ಇಲ್ಲದೇ ಇದ್ದರೂ ಒಳ್ಳೆ ಕಾರ್ಯಕ್ರಮ ಮಾಡ್ತೀರಾ, ನಾನು ಬಂದು ಸೇರಿದ್ರಿ ಅಂತಪ್ಪ. ಹೀಗಾಗಿ ನೀವು ಒಳ್ಳೆ ಕಾರ್ಯಕ್ರಮ ಮಾಡುವಾಗ ನಂದು ಸಹಕಾರ ಇದೆ ಅಂತ ಹೇಳ್ಕೊಂಡು ಹೋಗೋದೇ ಸ್ವಲ್ಪ ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಮತ್ತು ನಾನು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ, ರತ್ನಾಕರ್ ನಾಯ್ಕರು ಹೇಳಿದ್ರು ಸ್ವಲ್ಪ ಇಂಗ್ಲೀಷ್ ಕಲ್ತಿದ್ರೆ ಸ್ವಲ್ಪ ಚಲೋ ಇತ್ತು ಅಂತ ಹೇಳಿದರು. ಇಂಗ್ಲೀಷ್ ಕಲ್ತಿದ್ದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತೇನೋ ಅಂತ ನನಗೆ ಅನಿಸ್ತದೆ ರತ್ನಾಕರ್ ನಾಯ್ಕರು. ಯಾಕೆಂದರೆ ಇವತ್ತು ನಾನು ಮಾಡಿದ ಅಭಿವೃದ್ಧಿ ಏನಿದೆಯಲ್ಲ, ನನ್ನ ಐಡಿಯಾಗಳು ಇವತ್ತು ನಿಮ್ಗೆ ಹೇಳ್ತೇನೆ. ನಿಮ್ಮ ಅಘನಾಶಿನಿಯಲ್ಲಿ ದೋಣಿ ಮತ್ತು ದಾಟಿ ಕದಡಿಗೆ ಹೋಗ್ಬೇಕಾಗಿತ್ತು, ಅದು ಹೆಂಗಿತ್ತು ನಾನು ಬರೋಕ್ಕಿಂತ ಮುಂಚೆ. ಒಂದು ಒಳಗಡೆಯಿಂದ ಒಬ್ಬರು ಕೇರಿಗೆ ಹೊಕ್ಕಿ ನೀವು ದೋಣಿ ಹತ್ಕೊಂಡು ಹೋಗ್ಬೇಕಿತ್ತು. ಇಳಿತದಲ್ಲಿ ನಿಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಆಗಿತ್ತು. ಅಲ್ಲಿ ಇಳಿತದಲ್ಲಿ ನೀವೆಲ್ಲ ಪ್ಯಾಂಟ್ ಎಲ್ಲ ಮ್ಯಾಲ್ ಮಾಡ್ಕೊಂಡು ದೋಣಿ ಹತ್ತಬೇಕಿತ್ತು. ಆದರೆ ನಾನು ಬಂದ ನಂತರ ಅಲ್ಲಿ ರ್ಯಾಂಪ್ ಮಾಡಿಕೊಟ್ಟೆ.
ಪಿ ಟಿ ಕೆ ನಮ್ಮದೇ ಅದು, ನಿಮ್ಗೆ ಗೊತ್ತಿಲ್ಲ. ಆ ಪಿ ಟಿ ಕೆ ಹಾಕಿದ್ದಾನೆ ಏನು ಡ್ಯಾನ್ಸ್ ಮಾಡೋದು.
ಇದಕ್ಕೆ ನಂದು ಉತ್ತರ ಇಲ್ಲ.
ಹೌದು, ನಮ್ಮ ದಾಮ ದಾಮೋದರ ದಾಮೋರಿಕ ಅಂತ ಇದ್ದಾರಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಅಲ್ಲ, ಆ ರೀತಿಯ ಕೆಲಸ ಮಾಡಿದ್ದೇನೆ. ಈಗಲೂ ಸಹ ಬಾರ್ಜಿಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೇನೆ. ನಮ್ಮ ಸರ್ಕಾರ ಇದ್ದವಾಗಲೇ ಹದಿನೆಂಟು ಇಪ್ಪತ್ತು ಕೋಟಿ ಈಗ ಅದು ಕೆಲಸ ಪ್ರಾರಂಭ ಆಗಿದೆ. ಅಲ್ಲಿ ಬ್ರಿಡ್ಜ್ ಮಾಡಬೇಕು ಅಂತ ಕೇಳಿದರು, ಅದು ಅಷ್ಟು ಸುಲಭ ಇಲ್ಲ, ಮಾಡ್ಬೋದು. ಅಲ್ಲೆಲ್ಲ ರಸ್ತೆಗಳನ್ನು ಸಾಮಾನ್ಯವಾಗಿ ನಿಮ್ಮದು ಇವತ್ತು ನಿಮ್ಮದು ಅಘನಾಶಿನಿಂದ ಹೊಲನಗದ್ದೆ ತನಕನೂ ಅತ್ಯುತ್ತಮವಾದಂಥ ರಸ್ತೆ ನನ್ನ ಅವಧಿಯಲ್ಲಿ ಆಗಿದೆ. ಇದು ನಾವು ಒಂದು ಹೇಳ್ಕೊಳ್ಬೇಕಾಗ್ತದೆ. ಇಂಗ್ಲೀಷ್ ಕಲೀಲಿಲ್ಲ ಆದರೂ ಮಾಡಿದ್ದೇನೆ ಕೆಲಸ.
ಅದು ನೀವು ನಿಮ್ಗೆ ಯಾರು ಮಾಡೋದೇ ಇಲ್ಲ, ನಿಮ್ದು ಯಾರಿಗೂ ಮಾಡೋದಿಲ್ಲ.
ಅಲ್ಲ, ಇಂಗ್ಲೀಷ್ ಕಲ್ತ್ರೆ ಮತ್ತು ಕಷ್ಟವಾಗಿ ಹೋಗ್ತಿತ್ತು ಅಂತ ಎಲ್ಲ ದುಡ್ಡು ತಂದು ಇಡೀ ಜಿಲ್ಲೆ ತಂದು ಇಲ್ಲೇ ಸುರಿದು ಬಿಡ್ತಿದ್ದೆ ನಾನು, ನೀವು ಹೇಳ್ದಂಗೆ.
ಇಲ್ಲ ಇಲ್ಲ, ಹಾ, ಕಲ್ತಿದ್ರೆ ಮತ್ತೆ ಹೋಗ್ತಿತ್ತವ.
ಅದೊಂದು ಆಗಲಿಲ್ಲ ನೋಡಿ. ಎಲ್ಲ ಕಡೆ ಸ್ಕೂಲ್ ಇಲ್ಲಿ ಮಾಡಿದ್ದೇನೆ. ಕಾಗಲ್ದ ಇದರಲ್ಲಿ ಎಲ್ಲಿ ಗುಡ್ಕಾಗಲ್ಲ ಅದು, ಅಲ್ಲಿ ಎಷ್ಟು ಕೊಟ್ಟಿದ್ವಿ? ಎರಡ ಎರಡು ಅಲ್ಲೂ ಕೊಟ್ಟಿದ್ದೇನೆ.
ಎರಡು
ಎರಡು ರೈಲ್ ಇಲ್ಲೇ ಅಲ್ಲ.
ಅದು ನಾವು
ಇಲ್ಲೇ.
ಈ ವೇಳೆ ಮೊದಲು ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆಯ ಮೂಲಕ ಸಭೆಯನ್ನು ಆರಂಭಿಸಲಾಯಿತು. ಈ ವೇಳೆ ವೇದಿಕೆಯಲ್ಲಿ ಶತಮಾನೋತ್ಸವ ಸಂಭ್ರಮದ ಅಧ್ಯಕ್ಷರು ನಾರಾಯಣ್ ಶಾನ್ಬಾಗ್, ಉಪಾಧ್ಯಕ್ಷರಾದ ಶಿವರಾಮ್ ಪಟ್ಗಾರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ನಾಯ್ಕ್, ಕಾಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಾವಿತ್ರಿ ಪಟ್ಗಾರ್, ಪಿಡಿಒ ನವೀನ್ ನಾಯ್ಕ್, ಶಂಕರ್ ಹರಿಕಾಂತ್ ಎಲ್ಲರನ್ನೂ ಸ್ವಾಗತಿಸಿದರು. ಮುಖ್ಯೋಪಾಧ್ಯಾಯರಾದ ಜ್ಞಾನವಿ ಹೆಗಡೆ ವಂದಿಸಿದರು. ಈ ವೇಳೆ ಕಾಗಲ್ ಶಾಲೆಯ ಶಿಕ್ಷಕ ವೃಂದ, ಊರ ನಾಗರಿಕರು, ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಇತರರು ಉಪಸ್ಥಿತರಿದ್ದರು. ವಿಶ್ವ ಹರಿಕಂತ್ರ, Nudisiri news, Kumta.